ಜಾತಿ ನೋಡಿ ಅಂದರೆ ಈಗ ರಾಹುಲ್ ಗಾಂಧಿ ಅವರ ಜಾತಿ ನೋಡಿ ಅಂದರೆ ಅವರ ಜಾತಿ ಯಾವುದು ಅಂತಲೇ ಗೊತ್ತಿಲ್ಲ ಅವರಿಗೆ.
ಸೊ ನಾವಾಗ ಜಾತಿ ನೋಡಿ ಫಾಲೋ ಮಾಡಲಿಕ್ಕೆ ಆಗುದಿಲ್ಲ, ಅವರು ಕೀಳು ಜಾತಿಯವರು, ಸೊ ನಾವು ಫಾಲೋ ಮಾಡೋದು ಬೇಡ ಅಂತ ಹೇಳಿ ನಾವು ಏನು ಜಾತಿ ಇದು ಮಾಡುದಿಲ್ಲ.
ಕಂಟೆಂಟ್ ನೋಡಿ ಫಾಲೋ ಮಾಡಬೇಕು, ಜಾತಿ ಎಲ್ಲ ಭೇದ ಮಾಡಲಿಕ್ಕೆ ಬಾರ್ದು ಅಷ್ಟೇ.
ಮೇಲ್ಜಾತಿ ನಾವು ನೋಡುದಿಲ್ಲ, ನಾವು ಯಾವಾಗಲೂ ಕಂಟೆಂಟ್ ನೋಡಿ ವಿಡಿಯೋ ಮಾಡುದು, ಲೈಕ್ ಸಹ ಫಾಲೋ ಎಲ್ಲ ಮಾಡುದು, ಗೊತ್ತಾಯ್ತಾ?
ಹರಿಯಂ ಎಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಯ. ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಎಂಬ ಹೆಸರನ್ನು ಹೇಳಿದ ಕೂಡಲೇ ಹಲವಾರು ಹೇಳಿಕೆಗಳು ನೆನಪಾಗ್ತದೆ. ಇವರ ಇತ್ತೀಚಿನ ಒಂದು ಹೇಳಿಕೆಯನ್ನು ನೋಡ್ಕೊಂಡು ಬರೋಣ ಬನ್ನಿ.
You'd find only people from the upper caste. Same with the Indian media. If you look at media, you'd find that it's the preserve of upper caste. You look at the influencers on social media, uh, you look at the big columnists, columnists, you look at the people who control the media infrastructure. Again, it's the same, it's the same issue. If you look at media, you'd find that it's the preserve of upper caste. If you look at media, you'd find that it's the preserve of upper caste. Influencers on social media, influencers on social media, people who control the media infrastructure. Again, it's the same, it's the same issue.
ಈ ಒಂದು ಹೇಳಿಕೆಯನ್ನು ನೋಡಿದ್ದೀರಿ. ಈ ಹೇಳಿಕೆಯ ಬಗ್ಗೆ ಜನರ ಅಭಿಪ್ರಾಯ ಏನಿದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ನಮಗೆ ರಾಹುಲ್ ಗಾಂಧಿ ಮೊನ್ನೆ ಒಂದು ಇಂಟರ್ವ್ಯೂಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ಕಂಟೆಂಟ್ ಕ್ರಿಯೇಟರ್ಸ್ ಅಥವಾ ಇನ್ಫ್ಲುಯೆನ್ಸರ್ಸ್ ಅಂತ ಹೇಳ್ತಾರಲ್ಲ, ಅವರೆಲ್ಲ ಮೇಲ್ಜಾತಿಯವರಾಗಿರ್ತಾರಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ನಾನು ನನ್ನ ಅಭಿಪ್ರಾಯ ಏನಂದರೆ, ನಾನು ಈಗ ಒಂದು Instagram ಯೂಸರ್ ಆಗಿ ಹೇಳೋದಾದರೆ, ನಾನು ಯಾವ ಜಾತಿ ನೋಡಿ ಏನು ಫಾಲೋ ಮಾಡೋದಿಲ್ಲ. ಯಾಕಂದರೆ ನಮಗೆ ಗೊತ್ತಿರೋದಿಲ್ಲ ಅವ್ರು ಯಾವ ಜಾತಿ ಏನು ಎಂತ ಅಂತ ಹೇಳಿ. ಇಲ್ಲ, ಇದರಲ್ಲಿ ನಾವು ಯಾವತ್ತು ಜಾತಿಯನ್ನು ತಂದು ಯಾರು ಸಹ ಫಾಲೋ ಮಾಡೋದಿಲ್ಲ. ಅಂದರೆ ಕೆಲವರು ಇರ್ತಾರೆ, ಒಂದು ಅವರದ್ದು ಒಂದು ಹೊಟ್ಟೆಪಾಡಿಗೆ ಅಂತ ಮಾಡಿರ್ತಾರೆ, ಸೊ ಅದನ್ನು ನಾವು ಸಹ ನೋಡಬೇಕಾಗ್ತದೆ.
ಇಲ್ಲ ಬ್ರೋ, ನಾ ಅವರ ಕಂಟೆಂಟ್ ನೋಡಿ ಫಾಲೋ ಮಾಡ್ತೀನಿ. ಜಾತಿ ನೋಡಿ ಅಂದರೆ ಈಗ ರಾಹುಲ್ ಗಾಂಧಿ ಅವರ ಜಾತಿ ನೋಡಿ ಅಂದರೆ ಅವರ ಜಾತಿ ಯಾವುದು ಅಂತಲೇ ಗೊತ್ತಿಲ್ಲ ಅವರಿಗೆ. ಹಾಗೆ ಅಂತ ನೋಡಿ ಜಾತಿ ನೋಡಿ ಯಾರಿಗೂ ನಾವು ವೋಟ್ ಹಾಕೋಕೆ ಹೋಗಲ್ಲ, ಹಾಗೆ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಹೋಗಲ್ಲ. ಯಾರಿಗೆ ಒಳ್ಳೆ ಕಂಟೆಂಟ್ ಮತ್ತು ಇದಿದೆ ಅವರನ್ನು ಸಪೋರ್ಟ್ ಮಾಡೋದು, ಟ್ಯಾಲೆಂಟ್ ಇರೋರಿಗೆ ಸಪೋರ್ಟ್ ಮಾಡ್ತೇವೆ.
ಸರ್ ಇಲ್ಲ ಸರ್, ಹಾಗೇನಿಲ್ಲ. ಯಾಕಂದರೆ ಒಬ್ಬ ಕ್ರಿಯೇಟರ್ ಇರ್ಬೋದು, ಇಲ್ಲ ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳ್ತೇವಲ್ಲ. ಆ್ಯಕ್ಚುಲಿ ನಾನು ಕೂಡ ಒಬ್ಬ ಫಿಲ್ಮ್ ಮೇಕರ್ ಆಗಿದ್ದೇನೆ, ಶಾರ್ಟ್ ಫಿಲಮಲ್ಲೂ ಮಾಡ್ತಿದ್ದೇನೆ, ಫುಲ್ ಮೂವಿಯಲ್ಲೂ ವರ್ಕ್ ಮಾಡ್ತಿದ್ದೇನೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ತೇನೆ ಸರ್, ನೋಡಿ ಈಗ ರಾಜಕಾರಣದಲ್ಲೇ ಹೋಗುವ ನಾವು ಬೇಕಾದರೆ. ಈಗ ರಾಜಕಾರಣ ಅಂತ ಹೇಳಿಕ್ಕೆ ಬಂದರೆ, ಈಗ ನಮಗೆ ಏನು ಭಾರತ ಅಭಿವೃದ್ಧಿ ಆಗಬೇಕು ಅಂತ ನಾವು ಅಂದ್ಕೊಳ್ತೇವೆ. ಅಭಿವೃದ್ಧಿ ಆಗಬೇಕು ಅಂದರೆ ನಮಗೆ ಅಂಥ ರಾಜಕಾರಣಿಗಳು ಬೇಕಾಗ್ತದೆ. ಆಗ ನಾವು ಅವ್ರ ಜಾತಿ ನೋಡಲ್ಲ, ಮತ ನೋಡಲ್ಲ, ಇಲ್ಲ ಅವ್ರ ಹತ್ರ ಆಸ್ತಿ ಇದೆಯಾ ಪಾಸ್ತಿ ನೋಡಲ್ಲ. ಬಟ್ ಯಾಕಂದರೆ ನಮಗೆ ನಮ್ಮ ದೇಶ ಬೆಳಿಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂತ ಅಭ್ಯರ್ಥಿಯನ್ನೇ ನಾವು ಸೆಲೆಕ್ಟ್ ಮಾಡಬೇಕು. ಸೊ ವಿಡಿಯೋ ಕಂಟೆಂಟ ಇಲ್ಲ ಕ್ರಿಯೇಟರ್ಸ್ ಅಂತ ಬಂದಾಗಲೂ ನಾವು ಸಹ ಕಂಟೆಂಟ್ ನೋಡ್ತೇವೆ ಹೊರತು ಜಾತಿ ನೋಡಲ್ಲ ಸರ್.
ಮೇಲ್ಜಾತಿ ನಾವು ನೋಡುದಿಲ್ಲ, ನಾವು ಯಾವಾಗಲೂ ಕಂಟೆಂಟ್ ನೋಡಿ ವಿಡಿಯೋ ಮಾಡುದು, ಲೈಕ್ ಸಹ ಫಾಲೋ ಎಲ್ಲ ಮಾಡುದು, ಗೊತ್ತಾಯ್ತಾ?
ನಾವು ಕಂಟೆಂಟ್ ನೋಡಿ ಫಾಲೋ ಮಾಡ್ತೇವೆ, ಯಾರ್ದು ಸಹ ಜಾತಿ ಅಥವಾ ಎಂತ ಧರ್ಮ ನೋಡಿ ಎಂತ ಸಹ ಫಾಲೋ ಮಾಡುದಿಲ್ಲ.
ಕಂಟೆಂಟ್ ನೋಡಿ, ಅವರ ಜಾತಿ ಎಲ್ಲ ಇಲ್ಲ, ಕಂಟೆಂಟ್ ಒಳ್ಳೆ ಇದ್ದರೆ ಲೈಕ್ ಸಬ್ಸ್ಕ್ರೈಬ್ ಹಾಗೆ.
ನಾವು ಕಂಟೆಂಟ್ ನೋಡಿ ಫಾಲೋ ಮಾಡ್ತಾರೆ. ಅವರು ಕಷ್ಟಪಟ್ಟೆಲ್ಲ ಮಾಡ್ತಿದ್ದಾರೆ ಕಂಟೆಂಟ್ ಹುಡುಕ್ತಾ, ಅವರ ಜಾತಿ ನೋಡಿ ನಾವೇನು ಮಾಡಲಿಕ್ಕೆ ಉಂಟು? ಕಂಟೆಂಟ್ ಒಳ್ಳೆ ಇದ್ರೆ ಸಾಕು.
ಅದು ತಪ್ಪು, ಹಾಗೆ ಹೇಳ್ಬಾರ್ದು ಅಷ್ಟೇ. ನಾನು ಅವರ ಕಂಟೆಂಟನ್ನು ನೋಡಿ ಅಷ್ಟೇ.
ಕಂಟೆಂಟ್ ಮಾಡೋರೆಲ್ಲ ರಿಚ್ ಅಲ್ಲ, ಎಲ್ಲ ಸೇಮ್, ಎಲ್ಲ ಪುವರ್ ಮಿಡಲ್ ಎಲ್ಲ ಇರ್ತಾರೆ. ಹಾಗೆ ಜಾತಿಯವರು ಸಹ ಇರ್ತಾರೆ.
ಜಾತಿ ಭೇದದವರು
ಮತ್ತೆ
ಕಂಟೆಂಟ್ ಒಳ್ಳೇದಾಯ್ತು, ಜಾತಿ ಎಲ್ಲ ನೋಡಿ.
ಕಂಟೆಂಟ್ ನೋಡಿ ಫಾಲೋ ಮಾಡಬೇಕು, ಜಾತಿ ಎಲ್ಲ ಭೇದ ಮಾಡಲಿಕ್ಕೆ ಬಾರ್ದು ಅಷ್ಟೇ.
ಜಾತಿ ಮ್ಯಾಟ್ರ್ ಆಗುದಿಲ್ಲ, ಯಾಕಂದರೆ ಇಲ್ಲಿ ತುಂಬ ಮಂದಿ ಇದ್ದಾರೆ, ಅಂದರೆ ತುಂಬ ಅಂದರೆ ತುಂಬ ಪಾಪದವರು ಸಹ ಒಂದೊಂದು ಕಂಟೆಂಟ್ ಎಲ್ಲ ಮಾಡಿ ಒಳ್ಳೆ ಕಂಟೆಂಟ್ ಎಲ್ಲ ಕೊಡ್ತಾರೆ. ಸೊ ನಾವಾಗ ಜಾತಿ ನೋಡಿ ಇದು ಫಾಲೋ ಮಾಡಲಿಕ್ಕೆ ಆಗುದಿಲ್ಲ, ಅವರು ಕೀಳು ಜಾತಿಯವರು, ಸೊ ನಾವು ಫಾಲೋ ಮಾಡೋದು ಬೇಡ ಅಂತ ಹೇಳಿ ನಾವು ಏನು ಜಾತಿ ಇದು ಮಾಡೋದಿಲ್ಲ. ಇವನ್ ಈಗಿನ ಕಾಲದಲ್ಲಿ ಜಾತಿಯನ್ನು ಜಾಸ್ತಿ ನಾವು ಮುಂದೆ ಎಳ್ಕೊಳ್ಳಿಕ್ಕೆ ಸಹ ಆಗುದಿಲ್ಲ ಅಂತ ನನ್ನ ಅಭಿಪ್ರಾಯ.
ಸೊ ನಮಗೆ ಜಾತಿಗಿಂತಲೂ ನಮಗೆ ಕಂಟೆಂಟ್ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನನಗೆ ಆ ಕಂಟೆಂಟ್ ಇಷ್ಟ ಆಗ್ತದೆ, ಅದಿಲ್ಲ ಜನಗಳಿಗೆ ಎಷ್ಟು ತಲುಪ್ಬೋದು, ಇಲ್ಲ ನಾವು ಎಷ್ಟು ಅದನ್ನು ಇಟ್ಕೊಳ್ತೇವೆ ಅನ್ನೋದೆಲ್ಲ ಕಂಟೆಂಟ್ ಮೇಲೆ ಡಿಪೆಂಡ್ ಆಗ್ತದೆ ಹೊರತು ಜಾತಿ ಅಥವಾ ಅವ್ರು ದೊಡ್ಡವರು ಇವ್ರು ಚಿಕ್ಕವರು ಅನ್ನೋದ್ರಲ್ಲಿ ಮೇಲೆ ಇಲ್ಲ.